ನಮಸ್ಕಾರ ಕರ್ನಾಟಕ. ಇವತ್ತು ಕರಿಬೇವು ಬಾತ್ ಹೆಂಗೆ ಮಾಡೋದಂತ ನೋಡೋಣ. ಅದಕ್ಕೆ ಬೇಕಾಗಿರೋದು ಕರಿಬೇವು, ಹಸಿಮೆಣ್ಸಿನ್ಕಾಯಿ, ನಿಂಬೆಹಣ್ಣು, ಅಲ್ಲ ಬೆಳ್ಳುಳ್ಳಿ, ಈರುಳ್ಳಿ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಶೇಂಗಾ ಬೀಜ, ಉದ್ದಿನಬೇಳೆ, ಉಪ್ಪು, ಸಕ್ಕರೆ, ಒಂದು ಬಟ್ಲು ಮಾಡ್ಕೊಂಡಿಟ್ಕೊಂಡಿರೋಂಥ ಅನ್ನ. ಈಗ ಮಿಕ್ಸಿ ಜಾರಿಗೆ ಕರಿಬೇವು ಮತ್ತು ಅಲ್ಲ, ಬೆಳ್ಳುಳ್ಳಿ, ಜೀರಿಗೆಯನ್ನು ಹಾಕ್ಕೊಂಡು ರುಬ್ಕೋಬೇಕು. ಇದನ್ನು ಸಣ್ಣಗೆ ರುಬ್ಬಿ ಇಟ್ಕೋಬೇಕು. ನೀರು ಹಾಕ್ಬಾರ್ದು, ಹಂಗೆ ರುಬ್ಬಬೇಕು. ಇಲ್ಲಿ ನೋಡ್ರಿ, ಇದು ಮಕ್ಕಳಿಗೆ ಭಾಳ ಒಳ್ಳೆಯದು. ಹಾಗೆ ಕೊಟ್ಟರೆ ಯಾರೂ ತಿನ್ನಲ್ಲ, ಮಕ್ಕಳು ತಿನ್ನಲ್ಲ, ದೊಡ್ಡವರು ತಿನ್ನಲ್ಲ. ಇದು ಶುಗರ್ ಇರೋರಿಗೆ, ಮಕ್ಕಳಿಗೆ ಈ ಕರಿಬೇವು ಕೂದಲಿಗೆ ತುಂಬ ಒಳ್ಳೆಯದು. ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದಕ್ಕೆ ಇದನ್ನು ತಿನ್ನೋಕೆ ಯಾರು ಹಂಗೆ ಕೊಟ್ರೆ ತಿನ್ನಲ್ಲ. ಈ ಥರ ಅಡುಗೆ ಒಳಗೆ ಸಣ್ಣಗೆ ರುಬ್ಬಿ ಹಾಕಿ ಕೊಟ್ರೆ ಎಲ್ಲರಿಗೂ ಗೊತ್ತಾಗದೇ ಇರೋ ಹಂಗೆ ಅವರಿಗೆ ತಿನ್ಸಕ್ಕೆ ನಾವು ಚಲೋ ಅನ್ಸತ್ತೆ. ನೋಡಿರಿ, ಈ ಥರ ಹಾಕ್ಕೊಂಡು ಸಣ್ಣಗೆ ಹಾಕೋವರೆಗೂ ರುಬ್ಬಬೇಕು. ರುಬ್ಬಿ ಸೈಡಿಗೆ ಇಟ್ಕೊಂಬಿಡ್ಬೇಕು. ನೋಡಿರಿ, ಈ ಥರ ಆಗಿರತ್ತೆ ರುಬ್ಬಿದ್ದು. ಇಟ್ಕೊಂಡು ಈ ಒಂದು ಬಾಳ್ಗೆ ಒಳಗೆ ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಜೀರಿಗೆ ಮತ್ತು ಸಾಸ್ವೆನ ಹಾಕೋಬೇಕು. ನೋಡಿರಿ, ಸಾಸಿವೆ ಹಾಕಾಕತ್ತೇನಿ. ಈಗ ಜೀರಿಗೆ ಹಾಕಬೇಕು. ಅವೆರಡು ಹಾಕಿದ ತಕ್ಷಣ ಅವು ಚಟಪಟ ಅನ್ನೋವರೆಗೂ ಹಾಗೆ ಬಿಟ್ಬಿಡ್ಬೇಕು. ಚಟಪಟ ಅಂದ ತಕ್ಷಣ ಅದಕ್ಕೆ ಉದ್ದಿನಬೇಳೆ ಮತ್ತು ಶೇಂಗಾ ಬೀಜನ ಹಾಕೋಬೇಕು. ಶೇಂಗಾ ಬೀಜನ ಯಾವಾಗಲೂ ನಾನು ಪಳಕ್ ಮಾಡೇ ಹಾಕೋದು, ಹಂಗೆ ಹಾಕಲ್ಲ. ಯಾಕಂದ್ರೆ ಅವು ಪಳಕ್ ಮಾಡಿದ್ರೆ ಸ್ವಲ್ಪ ಕಾಳು ಒಳಗೆ ಜಾಸ್ತಿ ಬೀಜ ಕಾಣಿಸ್ತಾವು. ಅದು ಟೇಸ್ಟು ಡಿಫ್ರೆಂಟ್ ಕೊಡುತ್ತೆ. ಮಾಡಿ ನೋಡ್ಬೋದು ಬೇಕಾರೆ. ಈಗ ನೋಡ್ರಿ, ಇವೆಲ್ಲ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಕೆಂಪಗಾದ ತಕ್ಷಣ ಇದಕ್ಕೆ ರುಬ್ಬಿಟ್ಕೊಂಡಿರೋಂಥ ಮಿಶ್ರಣನ ಸೇರಿಸ್ಕೋಬೇಕು. ಮಿಶ್ರಣ ಅದು ಹಸೆ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡ ತಕ್ಷಣ ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಸೇರಿಸ್ಕೋಬೇಕು. ನಿಂಬೆಹಣ್ಣು ಸೇರಿಸ್ಕೊಂಡ ತಕ್ಷಣ ಅದಕ್ಕೆ ಒಂದು ಬಟ್ಲು ಅನ್ನನ ಹಾಕ್ಕೋಬೇಕು. ಒಂದು ಬಟ್ಲು ಅನ್ನ ಹಾಕ್ಕೊಂಡ ತಕ್ಷಣ ಅದಕ್ಕೆ ಸಕ್ಕರೆ ಸೇರಿಸ್ಕೋಬೇಕು. ಸಕ್ಕರೆ ನಿಮಗೆ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಶುಗರ್ ಇರೋರಿಗೆಲ್ಲ ಸ್ವಲ್ಪ ಸಕ್ಕರೆ ಅವಾಯ್ಡ್ ಮಾಡಿದ್ರೂ ಚಲೋ. ಆದರೆ ನಂಗೆ ಸ್ವಲ್ಪ ಸಕ್ಕರೆ ಇಷ್ಟ, ಅದಕ್ಕೆ ಹಾಕ್ಕೊತೀನಿ. ಸಕ್ಕರೆನ ಒಗ್ಗರಣೆ ಒಳಗೆ ಹಾಕಿದ್ರೆ ಅದು ಗಂಟಾಗತ್ತೆ. ಅದಕ್ಕೆ ನಾನು ಅನ್ನದ ಮೇಲೆ ಹಾಕ್ಕೊಂಡು ಅನ್ನದ ಜೊತೆ ಬಿಸಿ ಮಾಡಿಬಿಡ್ತೀನಿ, ಅದು ಕರಗತ್ತೆ. ನೋಡಿರಿ, ಈ ಥರ. ಈಗ ನೋಡಿರಿ, ಹಾಕಿನಲ್ಲ, ಈಗ ಅನ್ನ ಕಲಿಸ್ತೀನಿ. ಅದು ಗಂಟಾಗಲ್ಲ, ಬಿಸಿ ಆಗೋವರೆಗೂ ಅದು ಕರಗೋಗ್ಬಿಡ್ತೈತಿ. ಈ ಥರ ನೀವು ಮಕ್ಳಿಗೆ ಮಾಡಿಕೊಟ್ರೆ ಭಾಳ ಖುಷಿ ಪಡ್ತಾರೆ, ಇಷ್ಟಪಟ್ಕೊಂಡು ತಿಂತಾರೆ. ಇದು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ನೋಡಿರಿ, ಮಾಡ್ಕೊಂಡು ತಿನ್ನಿರಿ. ಹೆಂಗಾಗಿತ್ತಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ. ನಮಸ್ಕಾರ.